ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಅಂತ. ಎಂ ಫಾರ್ಮಿಂಗ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ನಾವು ಇವತ್ತೊಂದು ಟಗರು ಮರಿ ಸಾಕಾಣಿಕೆ ಮಾಡಿರುವ ಶೆಡ್ ಹತ್ರ ಬಂದಿದ್ದೀವಿ. ನೋಡ್ತಾ ಇದ್ದೀರಾ ಶೆಡ್ ಯಾವ ರೀತಿ ಇದೆ, ಟಗರು ಮರಿ ಯಾವ ರೀತಿ ಇದೆ ಅಂತ ಪ್ರತಿಯೊಂದನ್ನು ಇನ್ನೂ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನಮ್ಮ ಜೋಡಿ ಅಕ್ಕರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅವರು ಇದನ್ನೆಲ್ಲ ಮೇಂಟೈನ್ ಅವರೇ ಮಾಡ್ತಾರಂತೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ಕೇಳ್ಕೊಳ್ತಾ ಇದ್ದೀನಿ, ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬ ಅಂದರೆ ತುಂಬ ಅನುಕೂಲ ಆಗುತ್ತೆ. ಇನ್ನೂ ಇದೇ ರೀತಿ ವೀಡಿಯೋ ಮಾಡೋಕ್ಕೆ ನಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಬನ್ನಿ ವೀಡಿಯೋದೊಳಗಡೆ ಹೋಗೋಣ. ಇಲ್ಲಿ ಅಕ್ಕರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಅಮ್ಮ.
ನಮಸ್ಕಾರ.
ಸರಿ, ಮರಿ ತಂದು ಎಷ್ಟು ದಿನ ಆತ್ರಿ?
5 ತಿಂಗಳಾಯ್ತು.
5 ತಿಂಗಳಾತನ್ರಿ.
ಹ್ಞೂ.
ನೀವು ಸಂತ್ಯಾಗ ಯಾವ ಥರ ಆಯ್ಕೆ ಮಾಡ್ಕೊಂತೀರಿ ಮರಿನ?
ಬಣ್ಣದಾಗ ಸರಿ ಚಲೋ, ನಮಗೆ ಚಲೋ ಮರಿ ಕಂಡ್ರೆ ತಗೋಬೇಕ್ರಿ. 5,000, 6,000, 7,000 ಇದ್ದಂಗೆ ರೀ.
ಹ್ಞೂ
5,000 ಒಳಗೆ ಇದ್ರೆ ಚೆನ್ನಾಗಿರಂಗ್ರಿ ಮರಿ.
ಹ್ಞೂ ಹ್ಞೂ ಅವು ಅಂದ್ರೆ ಸ್ವಲ್ಪ ದೊಡ್ಡ ಮರಿನ ತಗೊಂಡ್ರೆ ಉತ್ತಮ ಅಂತೀರಿ ಸಾಕಾಕ.
ಹ್ಞೂ. ಹ್ಞೂ ರೀ. ದೊಡ್ಡ ಮರಿನೇ 6,000 ಆದ್ರೆ ಭಾರಿ ಗಿಟ್ಟತ್ತದ್ರಿ.
ಹ್ಞೂ.
ಇದು 8,000, 9,000 ತಗೊಂಡ್ರೆ ನಮ್ಗೆ ಗಿಟ್ಟಲ್ರಿ, ಮೇಯ್ಸಿದ ಲಾಭ ಉಳಿಯೋದು ಅದ್ರಾಗ.
ಈಗ ಮರಿ ಆಯ್ಕೆ ಮಾಡಾಗ 6,000 ಮ್ಯಾಲೆ ಮರಿ ತಗೊಂಡ್ರೆ ಉತ್ತಮ ಅಂತೀರಿ.
ಹ್ಞೂ, ಉತ್ತಮ ರೀ.
ಹ್ಞೂ. ಇವು ನಿಮ್ಮ ಎಷ್ಟು ಅದಮ್ಮ ಟೋಟಲ್ ಮರಿ?
21 ಅದಾವ ರೀ.
21 ಅದಾವಮ್ಮ.
ಹ್ಞೂ ರೀ.
ಇವಾಗ ನೀವು ಇದಕ್ಕೆ ಫುಡ್ ಏನೇನು ಕೊಡ್ತೀರಿ ಅಮ್ಮ?
ಶೇಂಗಾದ ಹೊಟ್ಟು, ಹಸಿ ಮೇವು, 9 ಸೇರು ಮೆಕ್ಕೆಜೋಳ ಕೊಡ್ತೀವಿ ನೋಡಿರಿ.
ಹ್ಞೂ, ಮೆಕ್ಕೆಜೋಳ ಒಂದು ಕೊಡ್ತೀರಿ.
ಹ್ಞೂ, ಮೆಕ್ಕೆಜೋಳ ಒಂದೇ ಕೊಡ್ತೀವಿ.
ಉಳ್ಕೆದ್ದು ಒಟ್ಟು
ಹಸಿ ಮೇವು ರೀ.
ಹಸಿ ಮೇವು.
ಹ್ಞೂ ರೀ.
ನೀವು ಮೇಂಟೈನ್ ಮಾಡೋಕೆ ಕಷ್ಟ ಅನ್ಸಲ್ಲ ನಮ್ಮ?
ಅನ್ಸಲ್ಲ ರೀ, ಇನ್ನೂ ಮಾಡ್ಬೇಕು ಅನ್ನಿಸ್ತೈತಿ ರೀ ಅವು ಮೇದಂಗೆ.
ಹಾಂ ಹಾಂ ಹಾಂ.
ಹ್ಞೂ.
ಈಗ ಇದು ಎಷ್ಟನೇ ಬ್ಯಾಚ್ ಅಮ್ಮ ನಿಮ್ದು?
ಇದು ಎರಡನೇ ಬ್ಯಾಚ್ ರೀ.
ಎರಡನೇ ಬ್ಯಾಚ.
ಹ್ಞೂ ರೀ.
ಫಸ್ಟಿಗೆ ಒಂದು ಬ್ಯಾಚ್
ನಾಲ್ಕು ಸಾಕಿದ್ದೀವಿ ರೀ. ನಾಲ್ಕರ ನಂತರ ಒಂದು 3,000ಕ್ಕೆ ತೊಗೊಂಡಿದ್ದೀವಿ ರೀ. ಅದು ಲಾಭ ಅನ್ನಿಸ್ತಿ ಮತ್ತೆ 21 ಹಾಕಂದೇವಿ.
ಫಸ್ಟಿಗೆ 4 ತಗೊಂಡಿದ್ರಿ ಹೋದ್ ಬೇರೆ.
ಹ್ಞೂ, ನಾಲ್ಕು ತೊಗೊಂಡು. ಹ್ಞೂ ರೀ.
ಮತ್ತು ಅವು 4 ಮಾರ್ಕೇಶ್ ಮತ್ತೆ ಒಮ್ಮೆಗೆ 20 ತಗೊಂಬಂದಿರಿ.
21 ತೊಗೊಂಡೇವಿ.
ಅಂದ್ರೆ ಅವು ಸಾಕಿದಾಗ ನಿಮ್ಗೆ ಅಲ್ಲಿ
ಹ್ಞೂ, ಲಾಭ ಅನ್ನಿಸ್ತೈತಿ ರೀ.
ಲಾಭ ಅನ್ನಿಸ್ತೆ, ಅದ್ರ ಸಂಬಂಧ ಮತ್ತೆ ಇಷ್ಟು ಸಾಕಿ.
ಹ್ಞೂ, 21 ಸಾಕಿ.
ಇವು ಒಂದು ಮರಿ ಎಷ್ಟು ರೇಟ್ ಹೋಗ್ಬೋದಮ್ಮ ಅಂದಾಜು?
ಅಂದಾಜು 10, 8 ಹೋಗ್ಬೋದು ರೀ ಈಗ.
ಹ್ಞೂ.
ಹ್ಞೂ, 10,000, 9, 8.
ನೀವನ ಮೇಂಟೈನ್ ಮಾಡೋದು ಮತ್ತೆ ಯಾರು ಮೇಂಟೈನ್?
ನಾವೇ ಮಾಡ್ತೀವಿ ರೀ.
ನೀವೇ ಮೇಂಟೈನ್ ಮಾಡೋದು.
ಹ್ಞೂ, ಹೆಣ್ಮಕ್ಳು ಮಾಡ್ತೇವೆ ರೀ. ಗಂಡು ಮಕ್ಳು ಸಂತಿಲಿಂತ್ರ ಬಂದು ಸಂಜೆ ವ್ಯವಸ್ಥೆ ಆಟ ಮೇವು ಹಾಕ್ತಾರೆ ರೀ ಅವ್ರು.
ಮೇವು.
ಇಲ್ರಿ, ನಮಗೆ ಮನಸ್ಸು ಬರಲ್ಲ, ಮರಿ ಹಾಕೊಂಬಿಡಮಂತ ನಾವು ಲಾಭ ಮಾಡಕತ್ತೀವಿ ನೋಡ್ರಿ.
ಹ್ಞೂ
ನಾವೇ ಮೇಂಟೈನ್ ಮಾಡಾಕತ್ತೀವಿ.
ಹ್ಞೂ.
ಹ್ಞೂ.
ಈಗ ಮುಂದ್ಲ ಬ್ಯಾಚ್ ತಂದ್ರೆ ಇನ್ನೂ ಎಷ್ಟು ತರ್ಬೇಕಂತ ಐತಮ್ಮ ನಿಮ್ಗೆ?
30 ತರ್ಬೇಕಂತ ಮಾಡೀವಿ ರೀ.
ಇವಾಗ 20,
ಹ್ಞೂ, 30 ತರ್ಬೇಕಂತ ಮಾಡೀವಿ.
30 ತರ್ಬೇಕಂತ ಮಾಡಿರಿ.
ಹ್ಞೂ, 30.
ಹಂಗೆ ವರ್ಷಕ್ಕೆ ವರ್ಷ
ಹ್ಞೂ, ಲಾಭ ಅನ್ನಿಸ್ತೆ ಅಂದ್ರೆ ಹಾಕೊಳ್ಳೋರಿ ನಾವು.
ವರ್ಷಕ್ಕೆ ವರ್ಷ.
ಹ್ಞೂ, ವರ್ಷಕ್ಕೆ ಒಂದು.
ಇವಕ್ಕೆ ಈ ಒಟ್ಟು ಅದೆಲ್ಲ ಮುಂದೆ ಯಾವ ರೀತಿ ತಗೊಂಡು ಇಟ್ಕೊಂತೀರ ನಮ್ಮ ನೀವು?
ಇದು ಮನೆ ರೀ ಸತ್ಯ ಒಟ್ಟು ಹೊಲಕ್ಕೆ ಹಾಕಿತ್ತು ರೀ.
ಹ್ಞೂ
2.5 ಕ್ವಿಂಟಲ್ ಶೇಂಗಾದ ಹೊಟ್ಟಿತ್ತು ರೀ.
ಹ್ಞೂ
ಅದ್ರ ಮ್ಯಾಗ ಹೊಂಟೀವಿ ರೀ. ಮೇವು ಹಾಕೀವಿ ರೀ, ಹಸಿ ಮೇವು.
ಹ್ಞೂ ಹ್ಞೂ
ಅದ್ರಲಿಂದ ಮತ್ತೆ ಈಗ ಮುಂದೆ ಒಟ್ಟು ಕೊಂಡ್ಕೊಬೋದ್ರಿ ನಾವು.
ಮೇವು ಅಂದ್ರೆ ಅದು ಬೀಜ ಬರ್ತಲ್ಲಮ್ಮ ಅದ?
ಹ್ಞೂ, ಬೀಜ ಹಾಕಿವ್ರಿ.
ಹ್ಞೂ ಹ್ಞೂ ಅದು ಯಾವ ಬೀಜ ಅಂತ ಗೊತ್ತನ?
ಬೀಜ ಹಾಕಿವ್ರಿ. ಮೇವಿನ ಬೀಜ ರೀ ಅದು.
ಮೇವಿನ ಬೀಜ.
ಹ್ಞೂ,
ಅದ್ರಾಗ ಮೇವಿನ ಬೀಜದಾಗ ಥರ ಥರ ಅದ.
ಜೋಳ ಅಲ್ರಿ ಅದು, ಮೇವಿನ ಬೀಜ ಕರ್ರ ಅಂದ್ರೆ ಉದ್ದ ಇರ್ತದ ಬೀಜ.
ಹ್ಞೂ ಹ್ಞೂ ಅದನ್ನ ಚೆನ್ನಾಗಿ ತಿಂತಾವ ಮರಿ?
ಹ್ಞೂ ರೀ, ಚೆನ್ನಾಗಿ ತಿಂತಾವ್ರಿ. ಎಳೆದಿದ್ದಾಗ ಜಗ್ಗಿ ತಿಂತಾವ್ರಿ ಅದು ಮೇವು.
ಹ್ಞೂ
ಬಲ್ತಿನ್ ತಿನ್ನಲ್ರಿ ಅದು, ದಂಟು ಉಳಿಸ್ತೈತಿ ರೀ.
ಬರೇ ಮ್ಯಾಲೆ ರೌದಿ ಆಟ ತಂದು ದೊಂಟ.
ಹ್ಞೂ, ರೌದಿ ತಿಂತೈತಿ. ಹ್ಞೂ,
ಈಗ ಬೆಳಗ್ಗೆ ಎದ್ದ ತಕ್ಷಣ ಏನು ಕೊಡ್ತೀರಮ್ಮ ಅವಕ್ಕೆ?
ಒಟ್ಟು ಹಾಕ್ತೀವ್ರಿ.
ಬೆಳಗ್ಗೆ ಎದ್ದ ತಕ್ಷಣ ಒಂದ್ಸಲ ಒಟ್ಟು.
ಹ್ಞೂ, 2 ಪುಟ್ಟಿ ಒಟ್ಟು ಹಾಕ್ತೀವ್ರಿ.
ಹ್ಞೂ
2 ಪುಟ್ಟಿ ಒಟ್ಟು ಹಾಕಿ ಈಗ ನೀರು ಕುಡಿಸ್ತೀವಿ 12 ಗಂಟೆಗೆ, ಮತ್ತೊಂದು ಪುಟ್ಟಿ ಮೇವು ಹಾಕ್ತೇವ್ರಿ.
ಹ್ಞೂ ಒಮ್ಮೆಗೆ ಬೆಳಗ್ಗೆ ಒಟ್ಟು ಹಾಕಿದಾರೆ?
ಇದು ಒಟ್ಟು 12 1ಕ್ಕೆ ಮತ್ತೊಂದು ಪುಟ್ಟಿ ಒಟ್ಟು ಹಾಕ್ತೇವ್ರಿ.
ಬೆಳಗ್ಗೆ ಹಾಕಿದಾರೆ ಒಮ್ಮೆಗೆ, ಮತ್ತೆ ಮಧ್ಯಾಹ್ನ ಒಮ್ಮೆಗೆ?
ಹ್ಞೂ, ಮಧ್ಯಾಹ್ನ ರೀ.
ಮಧ್ಯಾಹ್ನ ಇನ್ನೊಂದು ಸರಿ ಒಟ್ಟು ಹಾಕ್ತೀರಾ?
ಹ್ಞೂ, ಮಧ್ಯಾಹ್ನ ಒಂದೇ ಸತ ರೀ. ಈಗ ಬೆಳಗ್ಗೆ ಹಾಕಿದ್ರಿ ಇದು ಒಟ್ಟು 1 ಗಂಟೆ ಮ್ಯಾಗ ಹಾಕ್ತೀವ್ರಿ ಒಂದು ಪುಟ್ಟಿ.
ಹ್ಞೂ 1 ಗಂಟೆ ಒಂದು ಆಮೇಲೆ ಮಧ್ಯಾಹ್ನ ಅದೇ ಮಧ್ಯಾಹ್ನ ನೀರು ಕುಡಿಸ್ತೀರಿ.
ಹಾಂ, ಮಧ್ಯಾಹ್ನಕ್ಕೆ ನೀರು ಕುಡಿಸ್ತೀವಿ.
ಹ್ಞೂ ಒಂದು ದಿನಕ್ಕೆ ಒಂದು 4 ಬೇರೆ 5 ಬೇರೆ ಮೇವು ಹಾಕ್ತೀರಮ್ಮ?
ಹ್ಞೂ, ಇಲ್ರಿ, 3 ಸತಿ ಹಾಕ್ತೀವಿ ನೋಡ್ರಿ.
ಹ್ಞೂ
ಯಾಕೆ ಸುಳ್ಳು, 3 ಸತಿ ರೀ.
ಮೂರೇ ಸರಿ ರೀ. ಹಾಂ
ಬೆಳಗ್ಗೆ 2 ಪುಟ್ಟಿ ಹೊತ್ತು ಹಾಕ್ತೀವಿ, ಮಧ್ಯಾಹ್ನ 2 ಪುಟ್ಟಿ, 4 ಗಂಟೆಗೆ ಮೇವು ಕೊಯ್ಕೊಂಬಂದು ಹಾಕ್ತೀವಿ ಹಸಿ ಮೇವು.
ಹ್ಞೂ ಹ್ಞೂ
ಎದ್ದು ಇದ್ರದ್ದೆಲ್ಲ ಕಸ ಗುಡ್ಸೋದು, ಕಸ ಗುಡಿಸಿ 2 ಪುಟ್ ಒಟ್ಟು ಹಾಕಿ ಬಿಡೋದು ರೀ.
ಹ್ಞೂ ಹ್ಞೂ
2 ಪುಟ್ ಒಟ್ಟು ಹಾಕಿ 12:30ಗೆ ನೀರು ಕುಡಿಸ್ತೀವಿ ರೀ.
ಹ್ಞೂ
1 ಗಂಟೆಗೆ ಮೇವು ಹಾಕಿ 5 ಗಂಟೆಗೆ ಮೇವು ಕೊಯ್ಕೊಂಬಂದು ರಾತ್ರಿ 8 ಗಂಟೆಗೆ ಹಾಕ್ತೀವಿ ನೋಡ್ರಿ. ಹ್ಞೂ ಹ್ಞೂ, ದಿನಚರಿ ಡೈಲಿ.
ಹ್ಞೂ ಇದೆಲ್ಲ ನಿಮ್ಮ ದಿನಚರಿ ಇದು ಡೈಲಿ. ಹ್ಞೂ ಇದು ಯಾವ ಸಂತ್ಯಾಗ ತಗೊಂಬಂದಿರ ಮರಿ?
ಕುಕ್ಕನಪಾಳ್ಯ.
ಕುಕ್ಕನಪಾಳಿ.
ಹ್ಞೂ ರೀ,
ಸುತ್ತಮುತ್ತ ಯಾವ ಸಂತೆ ಆತಾವಮ್ಮ?
ಕುಕ್ಕನಪಾಳ್ಯ ರೀ, ದೇವದುರ್ಗ, ಉಣಿಚಿಗಿ, ಚಿನ್ನೂರು.
ಹ್ಞೂ ಚಿನ್ನೂರು.
ಹ್ಞೂ ರೀ.
ಇವಾಗ ನಿಮ್ಮ ಯಜಮಾನ್ರು ಮಾಡ್ತಾರ ನಮ್ಮ ವ್ಯಾಪಾರ?
ಹ್ಞೂ ರೀ, ವ್ಯಾಪಾರ ಮಾಡ್ತಾರೆ.
ವಾರ ವಾರ ಹೋಗ್ತಾರೆ ಡೈಲಿ?
ವಾರ ವಾರ ಹೋಗ್ತಾರೆ ಅವ್ರು, ಡೈಲಿ ಹೋಗ್ತಾರೆ, ವ್ಯಾಪಾರಕ್ಕೆ ಹೋಗ್ತಾರೆ.
ಹ್ಞೂ
ಸಿನ್ನೂರು ಅವು ಎಲ್ಲ ಹೋಗ್ತಾರೆ ಅವ್ರು.
ಹ್ಞೂ ವಾರದಾಗ ಒಂದು 4 ಸಂತಿ.
ಹ್ಞೂ, 4 ಸೇರಿ.
ಹ್ಞೂ ಯಾಕಂದ್ರೆ ಅವರು ವ್ಯಾಪಾರ ಮಾಡ್ತಾರಲ್ಲ, ಭಾಳ ಮಾಹಿತಿ ಇದ್ದಂಗೆ ಐತಮ್ಮ ಅಲ್ಲಮ್ಮ?
ಹ್ಞೂ ರೀ.
ಹ್ಞೂ ಇಲ್ಲಮ್ಮ ಈಗ ಅವ್ರು?
ಇಲ್ರಿ, ಅವ್ರು ವ್ಯಾಪಾರಕ್ಕೆ ಹೋಗ್ಯಾರ.
ಹ್ಞೂ ಹೊರಗೆ ವ್ಯಾಪಾರಕ್ಕೆ ಹೋಗ್ಯಾರ.
ಹ್ಞೂ
ಅದೇ ಒಳ್ಳೆ ಒಳ್ಳೆ ಮರಿನ ಆಯ್ಕೆ ಮಾಡ್ಕ್ಯಂದ್ರ ಮರಿ ಚೆನ್ನಾಗದಾವ.
ಹ್ಞೂ
ಹ್ಞೂ ಇದು ಶೆಡ್ ಯಾವ ರೀತಿ ಮಾಡಿರಮ್ಮ?
ಇದು ಮೊದಲು ದನ ಸೈಡ್ ಬಂದಿತ್ತು ರೀ ಅದು.
ಹ್ಞೂ ಇದು ಸರ್ಕಾರದ ಕಡೆಯಿಂದ ಬಂದ ಶೆಡ್ ನಮ್ಮ ಇದು?
ಹ್ಞೂ ರೀ.
ಹ್ಞೂ ಹ್ಞೂ
ಮತ್ತು ಹೋದ ವರ್ಷ ನಾವು ಮರಿ ಸಾಕಾಣಿಕೆ ಮಾಡ್ಬೇಕಂತ ಕೈ ಖರ್ಚು ಮಾಡಿ ಹಾಕೀವಿ ರೀ.
ಹ್ಞೂ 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 ಮ್ಯಾಲೆ ಮತ್ತೆ ಟೆಸ್ಟ್ ತಗೊಂಡಿರಿ.
ಮತ್ತೆ ಎಟ್ಟು ಹೆಚ್ಚಿಗೆ ತೊಗೊಂಡೇವಿ ರೀ ಜಾಗ. ಹ್ಞೂ,
ನಿಮ್ಗೆ ಮ್ಯಾಲೆ ಖರ್ಚು ಎಷ್ಟು ಬಂದಿರ್ಬೋದಮ್ಮ?
ಅದು 50,000 ಬಂದದ ನೋಡಿರಿ.
ಹ್ಞೂ
ಇವು ಎಂಗಲು ತಗಡು ಇದು ಗಾಡಿ ಕಟ್ಸ್ಬೇಕಾದ್ರೆ 50,000 ಬಂದಾವ ಮೊನ್ನೆ.
50,000 ಬಂದವು.
ಹ್ಞೂ,
ಈಗ ಇಂಥದ್ರಾಗ ಮರಿ ಸಾಕೋದು ಚೆನ್ನಾಗಂತೀರ? ಕೆಲವೊಬ್ರು ಇನ್ನೂ ದೊಡ್ಡ ದೊಡ್ಡ ಮಾಡ್ತಿರ್ತಾರೆ.
ಇನ್ನು ಅದು ಲಾಭ ಅಲ್ಲ ರೀ.
ಹ್ಞೂ
ನಾವು ಮೇಯ್ಸಿದಂಗೆ ಅವಕ್ಕೆ ಎಣ್ಣೆ ಗುಳಿಗೆ ಹಾಕಿದಂಗೆ ನಮ್ಗೆ ಲಾಭ ಉಳಿತೈತೆ ರೀ.
ಹ್ಞೂ
ನಾವು ಅದಕ್ಕೆ ಬೇಜಾರು ಮಾಡ್ಕೊಂಬಿಟ್ರೆ ನಮಗೆ ಲಾಭ ಇಲ್ಲ ರೀ, ಲುಕ್ಸಾನ್ ಆಗತ್ತೆ.
ಹೌದು ಹೌದು, ನೀವು ಹೇಳ್ದಂಗೆ ಕರೆಕ್ಟ್.
ಹ್ಞೂ ರೀ.
ಹಂಗಲ್ಲಮ್ಮ, ಇವಾಗ ಶೆಡ್ ಇರ್ತಲ್ಲಮ್ಮ, ಶೆಡ್ಡಿಗೆ ಸ್ಟಾರ್ಟಿಂಗ್ ಮಾಡಾರ ದೊಡ್ಡ ಶೆಡ್ ಮಾಡಿ ಮಾಡಂತೀರಿ ಏನಮ್ಮ, ಏನು ಚಿಕ್ಕದ್ರಾಗ ಮಾಡ್ಕೋಬೇಕಮ್ಮ?
ಹ್ಞೂ ನಾವ್ ನೋಡ್ರಿ, ದೊಡ್ಡ ಸಡ್ಡ ಅಂದ್ರೂ ಅದು ಉಳಿತಾಯ ಆಗಲ್ಲ. ಅದರಿಂದ ಅದ ಇಡ್ತಾರೆ.
ಈಗ ಶೆಡ್ಡಿಗೆ ಭಾಳ ಖರ್ಚಾತಂತ ಹೇಳ್ತೀರಿ.
ಖರ್ಚು ಆಗ್ತದ್ರಿ ಅದಕ್ಕೆ. ಈಗ ದೊಡ್ಡ ಸಡ್ಡ ಅಂದ್ರ 4 ಲಕ್ಷ ಬೇಕ್ರಿ, 5, 5, 6 ಅಂತೂ ಬೇಕ್ರಿ. ಈ ಸಿಂಪಲ್ದಾಗ ಅಂದ್ರ ಹಿಂಗ ನಮ್ ಬಾಡ್ರ ರೀತಿ ಅಂದ್ರ ಈ ಸಡ್ಡನ ಒಳ್ಳೇದ್ರಿ.
ಸ್ಟಾರ್ಟಿಂಗ್ ಚಿಕ್ಕದಾಗೆ ಹೋಗ್ಬೇಕಂತ. ಅಂದ್ರೆ ಇನ್ನು ಲಾಭ ಆದಂಗಲ್ಲ ಬೇಕಾದ್ರೆ ಮುಂದೆ ಮುಂದೆ ಇದೇ ಥರ ದೊಡ್ಡದು ಮಾಡ್ಕೋಬೋದು.
ಮುಂದೆ ಮಾಡ್ಕೋಬೋದ. ದೊಡ್ಡದು ಮಾಡ್ಕೋಬೋದ.
ನೀವೆಲ್ಲಿ ಇಲ್ಲೇ ಹೊಲ್ದಾಗ ಇರ್ತೀರಮ್ಮ?
ಹೊಲ್ದಾಗ ಇರ್ತೇವೆ.
ಮತ್ತೆ ಇವು ಬಿಟ್ರೆ ಮತ್ತೆ ಇನ್ನೇನು ಅದಮ್ಮ ನಿಮ್ಮ?
ಮತ್ತೆ ಏನೇ ಇಲ್ರಿ, ಹೊಲ ಮನೆ ಕೆಲಸ ಇದೆ.
ಹೊಲ ಮನೆ ಕೆಲಸ, ಮರಿ ಸಾಕ್ಯಂಡ್ ಇರ್ತೀರಿ. ಈಗ ಮುಂದಕ್ಕೆ ತಂದು ಹಾಕ್ಯಂತೀರಮ್ಮ ಹಂಗಾರ?
ಈಗ ಇನ್ನೊಂದು ತಿಂಗಳಾಗಿಂದ ಕೊಡ್ಬೋದ್ರಿ. ನಾವು 6 ತಿಂಗಳಿಗೊಮ್ಮೆ ಚೇಂಜ್ ಮಾಡ್ತೀವಿ ರೀ ಮರಿ.
ಅಂದ್ರೆ ಈಗ ಈಗ ಸಾಕಿ ಎಷ್ಟು ದಿನ ಆಯ್ತು ಅಂದ್ರೆ ಅಮ್ಮ?
5 ತಿಂಗಳಾಯ್ತು.
5 ತಿಂಗಳಾಗೈತೆ. ಈಗ ಇನ್ನೊಂದು ತಿಂಗ್ಳಿಗೆ ಮಾರ್ತೀರಿ?
ಮಾರ್ತೀವಿ.
ಅಂದ್ರೆ ವರ್ಷದಾಗ ಎರಡು ಬ್ಯಾಚ್ ತೆಗಿತೀರಿ?
ಎರಡು ಬ್ಯಾಚ್.
ಇದು ಒಳ್ಳೆ ಬಿಸ್ನೆಸ್ ಅಲ್ಲಮ್ಮ ಇದು?
ಹ್ಞೂ ರೀ, ಒಳ್ಳೆ ಕೆಲಸ ರೀ ಇದು. ಯಾರ ಹೊಲಕ್ಕೂ ಹೋಗೋದಿಲ್ಲ, ಮನ್ಯಾಗ ದುಡ್ಕೋಬೋದ್ರಿ ಇದ್ರಾಗ. ಇನ್ನೊಬ್ರಿಗೆ ಹೇಳ್ಕೊಡ್ಬೋದ್ರಿ, ಲಾಭ ಉಳಿತದ.
100 300 ಕೂಲಿ.
ಇಲ್ಲಿ ನಮ್ಮ ಹೆಣ್ಮಕ್ಳು ಕೂಲಿ ಉಳ್ಕತೈತಿ.
ಇಲ್ಲಿ ಸ್ವಂತ ಅಲ್ಲಮ್ಮ, ನಾವು ಇಷ್ಟೊತ್ತಿಗೆ ಮಾಡನ್ನೋರು ಇರಲ್ಲ.
ಇಲ್ರಿ, ಸ್ವಂತ ಆತದ.
ನಾವು ಬೇಗ ಬೇಕಾದ್ರೆ ಬೇಗ ಮಾಡಿ ಇರ್ಬೋದು, ಲೇಟ್ ಆದ್ರೆ ಯಾರು ಮಾಡ್ರನ್ನೋರು ಇರಲ್ಲ.
ಇಲ್ರಿ.
ಒಳ್ಳೇದಮ್ಮ, ಇದೇ ರೀತಿ ಮರಿ ಸಾಕ್ರೆ. ನಿಮ್ಮ ಮರಿ ಚೆನ್ನಾಗಿದ್ವಲ್ಲ, ಅದಕ್ಕೆ ವೀಡಿಯೋ ಮಾಡ್ಕೊಂಡು ಹೋಗ್ಕಂತಂದು ಬಂದ್ವಿ.